ಲೇ ಕ್ಯಾಡ್ಬರೀಸ್, ನಾನು ಕ್ಲಚ್ ಹಿಡ್ದಾಗ ನೀನು ಇನ್ನೂ ಕೆಚ್ಚಲಲ್ಲಿ ಹಾಲು ಕುಡಿತಾ ಇದ್ದೆ. ಫಸ್ಟು ತುಟಿ ಒರೆಸ್ಕೊಂಬಂದು ಆಮೇಲೆ ಕಮೆಂಟ್ ಮಾಡು. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಆಗಲೇ ತಮ್ಮನೇಲಿ ನೋಡಿದ್ದೀರಾ ಇವತ್ತಿನ ವೀಡಿಯೋ ಏನಿರುತ್ತೆ ಅಂತ. ಬಟ್ ಕಾಂಟ್ರವರ್ಸಿ ಅಂತೂ ಇರಲ್ಲ. ಆ ಕಾಂಟ್ರವರ್ಸಿ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತಾಡೋದಂತೂ ಇಲ್ಲ. ಬಟ್ ಒಂದು ಕಮೆಂಟ್ಗೆ ನಾನು ಮೇ ಆನ್ಸರ್ ಕೊಡಲೇಬೇಕು ಅಂತ ಅಂದ್ಕೊಂಡೆ. ಸೊ ಅದು ಕೊಟ್ಟಿಲ್ಲ ಅಂತಂದರೆ ನಾನು ಇಷ್ಟು ದಿನ ಮೋಟೋ ವ್ಲಾಗಿಂಗ್ ಮಾಡಿದ್ದಕ್ಕೂ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆ ಒಂದು ಕಮೆಂಟ್ಗೋಸ್ಕರ ಆ ಕಮೆಂಟ್ಗೆ ಆನ್ಸರ್ ಕೊಡೋಕ್ಕೆ ಅಂತ ಬಂದಿದ್ದೀನಿ. ಯಾವುದೇ ಹೇಟ್ ಇಲ್ಲ ಮತ್ತು ಯಾರಿಗೆ ಯಾವುದೇ ಟಾಕ್ಸಿಕ್ ಗಿಕ್ಸಿಕ್ ಎಂಥದೂ ಇಲ್ಲ. ಈ ಒಂದು ವಿಡಿಯೋದಲ್ಲಿ ಸಿಗೋದಷ್ಟೇ. ಆ ಒಂದು ಕಮೆಂಟ್ಗೆ ನನ್ನ ಉತ್ತರ ಇಷ್ಟೇ. ಇಷ್ಟು ಬಿಟ್ಟರೆ ನಾನು ಯಾರ ಕೈಲಿ ಆನ್ಸರು ಕೇಳ್ತಾ ಇಲ್ಲ, ಯಾರಿಗಿದು ಯಾರಾದರೂ ನಂಗೆ ಸಮಜಾಯಿಷಿ ಕೊಡಿ ಅಂತಲೂ ಕೇಳ್ತಾ ಇಲ್ಲ. ನಾಳೆ ದಿನ ಒಂದು ಪೋಟ್ರೆ ಆಗಬಾರ್ದು ನೆಗೆಟಿವ್ ಆಗಿ ಅಂತ ಈ ವಿಡಿಯೋ ಮಾಡ್ತಾಯಿರೋದು. ಸೊ ತುಂಬ ಜನಕ್ಕೆ ನನ್ನ ಬಗ್ಗೆ ಪರಿಚಯ ಇರಲ್ಲ, ಹೊಸ್ದಾಗಿ ನೋಡ್ತಾ ಇರ್ತೀರ ವೀಡಿಯೋ. ಸೊ ಯಾರು ಗುರು ಇವನು ಅಂತ ಅನ್ನೋಕ್ಕೆ ಮುಂಚೆ ನಾನು ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ನನ್ನ ಹೆಸರು ಸತೀಶ್ ಅಂತ, Golden Throttle ಅಂತ ನನ್ನ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ ಮತ್ತು ಇನ್ಸ್ಟಾಗ್ರಾಮು ಇದೆ. ಸೊ ನಾನು ಮೋಟೋ ವ್ಲಾಗಿಂಗ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಮಾಡ್ತಾಯಿದ್ದೀನಿ. ಬಟ್ ನಾನು ಬೈಕಿಂಗಿಗೆ ತುಂಬ ಹಳೇ, ಅಂದರೆ ತುಂಬ ವರ್ಷಗಳ ಹಿಂದೆಯೇ ನಾನು ಬೈಕಿಂಗೆ ಬೈಕಿಂಗ್ ಮಾಡ್ತಾಯಿದ್ದೀನಿ. ಸೊ ಬೈಕಿಂಗ್ ಮಾಡಿಕೊಂಡೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಚಾನಲ್ ಓಪನ್ ಮಾಡಿ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಸೊ ಈಗ ನಾನು ಮಾತಾಡ್ತಾ ಇರೋದು ಯಾವ ಕಮೆಂಟು ಅಂತ ಇಲ್ಲಿ ಹಾಕಿರ್ತೀನಿ ನೋಡಿ. ಸೊ ಈ ಕಮೆಂಟ್ಗೆ ನಾನು ಈಗ ರಿಪ್ಲೈ ಕೊಡೋಣ ಅಂತ ಬಂದಿರೋದು. ಓಕೆ, ಸೊ ಇವಾಗ ಯಾವ ಕಮೆಂಟ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಇಲ್ಲಿ ನಿಮಗೆ ಸ್ಕ್ರೀನಲ್ಲಿ ಕಾಣಿಸುತ್ತೆ ನೋಡಿ. ಕಿರಣ್ ಅವ್ರಿಗೆ ಸಪೋರ್ಟ್ ಮಾಡಿ ಅಂದಾಗ ಒಬ್ಬರು ಬರಲಿಲ್ಲ, ಇವಾಗ ಅವ್ರಿಗೆ ವ್ಯೂಸು ಫಾಲೋವರ್ಸು ಬರ್ತಿದೆ ಅಂದಾಗ ಎಲ್ಲರೂ ಬರ್ತೀರಾ. ಸೊ ಅದಾದಮೇಲೆ ಕೆಲವೊಂದು ಮೆಸೇಜ್ಗಳು ಹಾಕಿದ್ದಾರೆ, ಅದು ನಮ್ಮ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಮೆಸೇಜ್ಗೆ, ಈ ಒಂದು ಕಮೆಂಟ್ಗೆ ನಾನು ರಿಪ್ಲೈ ಕೊಡಲೇಬೇಕು. ಯಾಕಂದರೆ ನೀವು kithadi kiran ಈಗ ನೋಡ್ತಾ ಇರ್ಬೋದು, ಬಟ್ ನಾವು ಅವಾಗಿಂದನೇ ನೋಡ್ತಾ ಇದ್ದೀವಿ. kithadi kiran ಮತ್ತು ನಾನು ತುಂಬ ರೈಡ್ಸ್ಗಳು ಮಾಡಿದ್ದೀವಿ. ನೀವು ಆಗಲೇ ಮೋಟೋ ವ್ಲಾಗಿಂಗಲ್ಲಿ ಯೂನಿಟಿ ಇಲ್ಲ ಯೂನಿಟಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಬಟ್ ನಾನು kithadi kiran ಅವಾಗೇ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಕರ್ಕೊಂಡೋಗಿ ಬಂದಿದ್ದೆ. ಸೊ ಈ ಥರ ನಾವು ಆವಾಗ ಎಲ್ಲರೂ ಬೆಳೆಯೋಣ, ಎಲ್ಲರೂ ಒಂದಾಗಿ ಒಂದು kannada ಕಮ್ಯುನಿಟಿ, ಆವಾಗ kannada ಕಮ್ಯುನಿಟಿ ಅನ್ನೋದೇನು ಅಷ್ಟೊಂದು ಇದಿರಲಿಲ್ಲ. ನಾವು ಎಲ್ಲರೂ ಬೆಳೆಯೋಣ, ಒಟ್ಟಿಗೆ ಬೆಳೆಯೋಣ, ಎಲ್ಲರೂ ಒಟ್ಟಿಗೆ ಬೆಳೆಯೋಣ ಅಂತಲೇ ನಾವು ರೈಡ್ ಮಾಡಿದ್ದು. ನಾವು ಸ್ಟ್ಯಾಚ್ಯೂ ಆಫ್ ಯೂನಿಟಿಗಾಗಿರ್ಬೋದು ಅಥವಾ ಸ್ಪಿಟಿ ರೈಡ್ಗಾಗಿರ್ಬೋದು, ನಾವೆಲ್ಲ ಹೋದಾಗ ನಮ್ಗೆ ಅವಾಗ ಈ ಥರ ಡಿಫ್ರೆನ್ಸಸ್ಗಳೆಲ್ಲ ಇರಲ್ಲ. ನಿಂದು ಜಾಸ್ತಿ ಸಬ್ಸ್ಕ್ರೈಬರ್ ಐತೆ, ನಿಂದು ಕಮ್ಮಿ ಸಬ್ಸ್ಕ್ರೈಬರ್ ಐತೆ, ಈ ಥರ ಡಿಫ್ರೆನ್ಸರ್ ಇರಲಿಲ್ಲ. ಪ್ಲಸ್ ನಮ್ಮ ಯಾರೇ ಸಬ್ಸ್ಕ್ರೈಬರ್ ಆಗಿದ್ರು ಎಷ್ಟು ಖುಷಿಯಿಂದ ಕಮೆಂಟ್ ಮಾಡೋರು ಅಂದರೆ, ನಾವು ನಾವು ಜೊತೆಗೆ ರೈಡ್ ಮಾಡಲ್ಲ ಅಂತಂದರೆ ಅಣ್ಣ ಅವ್ರ ಜೊತೆ ಮಾಡಿ, ಅಣ್ಣ ಇವ್ರ ಜೊತೆ ಮಾಡಿ, ಅಣ್ಣ ಇಂಥವ್ರ ಜೊತೆ ಮಾಡಿ, ನೀವು ಕೊಲ್ಯಾಬ್ ಮಾಡಿ, ಅವ್ರ ಜೊತೆ ಒಂದು ಕೊಲ್ಯಾಬ್ ಮಾಡಿ ಅಂತ ಕೇಳ್ತಾಯಿದ್ರು. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಬ ಬಂದ ತಕ್ಷಣ ಕಮೆಂಟ್ ತೆಗೆದ ತಕ್ಷಣ ಬರೇ ಕೆಟ್ಟ ಮಾತುಗಳು, ಎಲ್ಲ ಅಮ್ಮ ಅಕ್ಕ ಇವೆ, ಎಲ್ಲ ಫ್ಯಾಮಿಲಿ ಹತ್ರ ಬರೋ ಕಮೆಂಟ್ಗಳೇ ಜಾಸ್ತಿ ಇದೆ. ಮೇನ್ ಟಾಕ್ಸಿಕ್ ಅನ್ನೋದು. ಸೊ ಇವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ, kithadi kiran ನಾವು ಯಾರೂ ಸಪೋರ್ಟ್ ಮಾಡೋಕ್ಕೆ ಬರಲಿಲ್ಲ, ಯಾರೂ ಬರಲಿಲ್ಲ ಅಂತಲೇ ಹಾಕಿರೋದು ಇವರು. ಒಂದು ನಿಮಿಷ.
ಅವ್ರಿಗೆ ಫಾಲೋವರ್ಸ್ ಬರ್ತಿದ್ದಾರೆ ಅಂದರೆ ಎಲ್ಲರೂ ಬರ್ತೀರಾ, ಎಲ್ಲರೂ ಬರ್ತೀರಾ ಅವ್ನಿಗೆ ಫಾಲೋವರ್ಸ್ ಬರೋದಿದ್ರೆ, ಮುಂಚೆ ಆದರೆ ಯಾರೂ ಬಂದಿಲ್ಲ ಅಂತಂದ್ರಲ್ಲ, ಅವು ಈ ಒಂದು ಕಮೆಂಟ್ಗೆ ನನ್ನ ಮಾತೇನು ಅಂತಂದರೆ, ದಯವಿಟ್ಟು ಬೇಕಾದ್ರೆ ನಾನು ಇಲ್ಲಿ ಪ್ಲೇಲಿಸ್ಟು ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಫ್ರೀ ಇದ್ದರೆ ಹೋಗಿ ನೋಡಿ. ಸ್ಟ್ಯಾಚ್ಯೂ ಆಫ್ ಯೂನಿಟಿ ಮತ್ತು ಸ್ಪಿಟಿ ರೈಡಲ್ಲಿ ನಾನು ಕಿರಣು ಹೇಗಿದ್ರಿ, ಯಾವ ಥರ ನಾವು ಮಾಡ್ತಾಯಿದ್ರಿ, ಎಷ್ಟು ಇದು ರೈಡ್ಸ್ಗಳು ಮಾಡಿದ್ದೀವಿ, ಇವೆಲ್ಲ ನೀವು ಆ ವೀಡಿಯೋಸಲ್ಲಿ ನೋಡ್ಬೋದು. ಈಗೆಲ್ಲ ನಾವು ಬಂದಿರೋದು ಅವ್ರಿಗೆ ಮಿಲಿಯನ್ ವ್ಯೂಸ್ ಬರ್ತಾಯಿದೆ ಅಂತ ಇವಾಗ ನಾವು ಬಂದಿರೋದಲ್ಲ, ನಾವು ಆವಾಗಿಂದ ಸಾವಿರ ಸಾವಿರ ಐನೂರು ಐನೂರು ಸಬ್ಸ್ಕ್ರೈಬರಿಂದಾಗೂ ನಾವು ಜೊತೆಗೆ ಮಾಡ್ತಾಯಿದ್ದೀವಿ. ಸ್ಪಿಟಿ ರೈಡೆಲ್ಲ ಮುಗಿಸ್ಕೊಂಡು ಬಂದು ಎಲ್ಲ ಆರಾಮಾಗಿ ನಾವು ಇದ್ರಿ. ಆವಾಗ ಏನೋ ಒಂದು ಮನಸ್ತಾಪ ಆಗಿರ್ಬೋದು ನನಗೂ ಕಿರಣ್ಗೂ. ಸೊ ಅವರು ಮಾತಾಡೋದು ಬಿಟ್ಟರು, ನಾವು ಮಾತಾಡೋದು ಬಿಟ್ಟರೆ ಅಷ್ಟೇ. ಅಲ್ಲಿಂದ ಇವತ್ತವರೆಗೂ ನಮಗೆ ಟಚ್ಚೇ ಇಲ್ಲ. ನಾವು ಇವತ್ತೂ ನಾವು ಒಂದು ಮಿಲಿಯನ್ ವ್ಯೂಸ್ ಆದರೂ ಬಂದರೂ ನಮ್ಮ ಖುಷಿನೇ, ವ್ಯೂಸ್ ಬಂದಿಲ್ಲ ಅಂತಂದರೂ ನಾವು ಬೇಕಾದ್ರೆ ಬಂದರೆ ಇನ್ನೊಂದು ಸರಿ ರೈಡ್ ಕರ್ಕೊಂಡು ಹೋಗು, ನಾವು ಇವತ್ತೂ ಓಪನ್ ಆಗಿರ್ತೀವಿ. ಇವತ್ತು ಮಿಲಿಯನ್ ವ್ಯೂಸ್ ಬರ್ತಾಯಿದೆ ಅಂದ್ಬಿಟ್ಟು ನಾವು ಅವ್ರ ಜೊತೆ ಬರೋದು ಇವೆಲ್ಲ ತಪ್ಪು, ಇವೆಲ್ಲ ನಿಮ್ಮ ಕಲ್ಪನೆ ಇರ್ಬೋದು, ಅರ್ಥ ಆಯ್ತಾ? ಯಾಕಂದರೆ ಯಾರೋ ಗಿಡ ನೆಟ್ಟಿರ್ತಾನೆ, ಯಾರೋ ಗೊಬ್ಬರ ಹಾಕಿರ್ತಾನೆ, ಯಾರೋ ನೀರು ಹಾಕಿರ್ತಾನೆ, ಹಣ್ಣು ಕಿತ್ಕೊಂಡು ಹೋಗಿ ಮಾತ್ರ ನೀನು ಯಾರು ಅಂತ ಕೇಳೋ ನನ್ನ ಮಕ್ಳಿಗೆ ನಾವು ಏನೂ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಸೊ ಈ ಒಂದು ಸಮಜಾಯಿಷಿ ಏನು ಕೊಡ್ತಾ ಇದ್ದೀನಿ ಅಂತಂದರೆ, ಇಲ್ಲೊಂದು ಇನ್ನೊಂದು ವೀಡಿಯೋ ಹಾಕಿರ್ತೀನಿ ನೋಡಿ. ಇದು ನಾನು ಹೇಳಿರೋದಲ್ಲ, kithadi kiran ಅವರೇ ಅವರ ಚಾನಲಲ್ಲಿ ಪೋಸ್ಟ್ ಮಾಡ್ಕೊಂಡಿರೋದು. ಸೊ ಎರಡೂ ವೀಡಿಯೋನೂ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ.
गुरु ही ब्रह्म है, गुरु ही विष्णु है, गुरु ही शिव है, यहाँ तक कि परमात्मा परब्रह्म ही गुरु है। ऐसे मेरे महान गुरु को मेरा नमस्कार।
ಸೊ ನೋಡಿದ್ರಲ್ಲ ವೀಡಿಯೋಸ್ನ, ಇದು ನಾನು ವೀಡಿಯೋ ನನ್ನ ನನ್ನನ್ನು ನಾನು ಕಾಲರ್ ಅಪ್ ಮಾಡ್ಕೋಬೇಕು, ಬೂಸ್ಟ್ ಅಪ್ ಮಾಡ್ಕೋಬೇಕು ಅಂತ ಮಾಡ್ತಾಯಿಲ್ಲ. ನಾಳೆ ದಿನ ಯಾರಾದರೂ ಬಂದು ನೀವೇನ್ರೀ ಮಾಡಿದ್ದೀರಾ kithadi kiranಗೆ ಅಂತ ಕೇಳ್ತಾರಲ್ಲ, ಈಗ ಕೇಳಿದ್ರಲ್ಲ, ನೀವು ಯಾರು ಬಂದಿದ್ದೀರಾ ಸಪೋರ್ಟ್ಗೆ, ಈಗ ಮಿಲಿಯನ್ ವ್ಯೂಸ್ ಇದೆ ಅಂತ ಬರ್ತಾ ಇದ್ದೀರಾ ಅಂತ ಹೇಳಿದ್ರಲ್ಲ, ನೋಡಪ್ಪ ನಾವು ಮಿಲಿಯನ್ ವ್ಯೂಸ್ ಇದೆ ಅಂತ ಬಂದಿಲ್ಲ, ನಾವು ಸೊನ್ನೆಯಿಂದನೂ ಇದ್ರಿ, ಈಗೂ ಇರ್ತೀವಿ, ಈಗೂ ಇರ್ತೀವಿ, ಮುಂಚೆನೂ ಇದ್ರಿ. ಈಗೇನು ಪೋಟ್ರೆ ಆಗುತ್ತೆ ಅಂತಂದರೆ, ಓ ಇವ್ರು ಯಾರೂ ನನ್ನ ಮಕ್ಕಳು ಸಪೋರ್ಟ್ ಮಾಡಿಲ್ಲ, ಸಪೋರ್ಟ್ ಮಾಡ್ತಾರೋರೆಲ್ಲ ನಾ ಅವರೇ, ಈ ಥರ ಪೋಟ್ರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ಒಂದು ವೀಡಿಯೋ ಅಥವಾ ಈ ಒಂದು ಸ್ಟೋರಿ ಏನು ನನಗೆ kithadi kiran ಅವರು ಅವತ್ತು ಹಾಕಿದ್ರು, ಸೊ ಅದನ್ನು ಹಾಕಿದ್ರದಷ್ಟೇ. ಇವತ್ತು ಅಷ್ಟೇ kithadi kiranಗೂ ನಾವು ಜಗಳನೂ ಆಡಿಲ್ಲ, ಏನೂ ಇಲ್ಲ. ನಾನು ಬೈಕಿಂಗಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತೀನಿ, ಯಾಕಂದರೆ ನಾವು ಫಸ್ಟು ಬೈಕರ್ಸು, ಆಮೇಲೆ ಯೂಟ್ಯೂಬರ್ಸು, ಮೋಟೋ ವ್ಲಾಗಿಂಗೆಲ್ಲ ನಾವು ಆಮೇಲೆ ಬಂದಿರೋದು. ನಾವು ಫಸ್ಟು ಬೈಕರ್ಸು. ಬೈಕಿಂಗಲ್ಲಿ ಕೆಲವು ಸೆಟ್ ಆಫ್ ರೂಲ್ಸ್ ನಂದಿರುತ್ತೆ. ನಾನು ಯಾವುದೇ ಗ್ರೂಪ್ ರೈಡ್ ಕರ್ಕೊಂಡು ಹೋಗ್ಬೇಕಾದ್ರೂ ಅಥವಾ ಯಾರು ಯಾರೇ ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕಾದ್ರೂ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ತೀನಿ, ಬೈಕಿಂಗಲ್ಲಿ ನಾನು ಸ್ಟ್ರಿಕ್ಟ್ ಆಗಿರ್ತೀನಿ, ಅದಾದಮೇಲೆ ನಾನು ಫ್ರೆಂಡ್ಲಿ ಆಗಿರ್ತೀನಿ. ಬೈಕಿಂಗಲ್ಲಿ ನನಗೆ ಹಿಂಗೆ ಇರಬೇಕು, ಅದೇ ಥರ ಮಾಡಬೇಕು ಅನ್ನೋದು ಒಂದು ನನಗೆ ಆವತ್ತಿಂದನೂ ನಾನು ಒಂದು ಪ್ರಿನ್ಸಿಪಲ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ, ಆಯಿತಾ. ಅದಕ್ಕೋಸ್ಕರ ಎಲ್ಲೋ ನಾನು ಒಂದೆರಡು ಮಾತು ಹೇಳಿರ್ತೀನಿ, ಅಥವಾ ಹಿಂಗೆ ನನ್ನ ಮೇಲೆ ಬೇಜಾರಾಗಿರ್ಬೋದು, ಆ ಒಂದು ಮನಸ್ತಾಪದಿಂದ ಅಷ್ಟೇ ಮಾತಾಡ್ತಾ ಇರಲಿಲ್ಲ, ಬಟ್ ಜಗಳ ಆಡಿರಲಿಲ್ಲ. ಸೊ ಮಾತಾಡ್ತಾ ಇರಲಿಲ್ಲ.
ಸೊ ಹಂಗೆ ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋದ್ರು, ನಾವು ನಮ್ಮ ಪಾಡಿಗೆ ನಾವಿದ್ರಿ. ಪ್ಲಸ್ ಇನ್ನೊಂದು, ನಾವು ಫುಲ್ ಟೈಮ್ ವ್ಲಾಗರ್ಸ್ ಅಲ್ಲ, ಅಂದರೆ ಎಸ್ಪೆಷಲಿ ನಾನು ಫುಲ್ ಟೈಮ್ ವ್ಲಾಗರ್ ಅಲ್ಲ. ನನ್ನದೇ ನನ್ನದು ಬಿಸ್ನೆಸ್ ಇದೆ, ಅದು ನೋಡ್ಕೋತಾ ಇರ್ತೀನಿ. ಫ್ರೀ ಟೈಮಲ್ಲಿ ಇದು ಮಾಡ್ತಾ ಇರ್ತೀನಿ. ನಾನು ಒಂದು ವರ್ಷದಲ್ಲೇ ನಾಲ್ಕು ಹೆವಿ ರೈಡ್ಸ್ ಮಾಡಿದ್ದೀನಿ, ನಾಲ್ಕಿಂದ ಐದು ಸರ್ಕಿಟ್ ಮುಗಿಸಿದ್ದೀನಿ. ಸ್ಟ್ಯಾಚ್ಯೂ ಆಫ್ ಯೂನಿಟಿ ಮಾಡಿದ್ದೀನಿ, Bengaluru to Statue of Unity ಮತ್ತು ಬೆಂಗಳೂರು, ಬ್ಯಾಂಗ್ಳೂರು ಸ್ಪಿಟಿ ಬ್ಯಾಂಗ್ಳೂರು ಮಾಡಿದ್ದೀನಿ, ಬ್ಯಾಂಗ್ಳೂರು ಲಡಾಖ್ ಬ್ಯಾಂಗ್ಳೂರು ಮಾಡಿದ್ದೀನಿ, ಕಾಶ್ಮೀರ್ ಟು ಕನ್ಯಾಕುಮಾರಿ ಮತ್ತು ನೇಪಾಲ್ ಭೂತಾನ್ ಸೋಲೋ ಮಾಡಿದ್ದೀನಿ. ಇದೆಲ್ಲ ನಾನು ಮಾಡಿರೋದು ಹದಿನೈದು ತಿಂಗಳಲ್ಲಿ. ಹದಿನೈದು ತಿಂಗಳಲ್ಲಿ ನಾನು ಈ ರೈಡ್ಸ್ಗಳು ಮಾಡಿರೋದು. ಸೊ ಆ ಟೈಮಲ್ಲೇ ನಾನು ಪೀಕಲ್ಲಿದ್ದೆ. ನನಗೆ ಒಂದು ವಾರಕ್ಕೆ, ನೀವು ನಂಬ್ತೀರೋ ಬಿಡ್ತೀರೋ, ಒಂದು ವಾರಕ್ಕೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಯೂಟ್ಯೂಬಲ್ಲಿ ಬಂದಿದ್ದರು. ಆವಾಗ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನಲ್ ಅಂತ ನಂಗೆ ತುಂಬ ಜನ ಕಮೆಂಟ್ಗಳು ಮಾಡೋರೆ. ನಾವು ಅವಾಗೇ ನಾವು ಈ ಥರ ಮಾಡ್ಕೊಂಬಂದ್ಬಿಟ್ಟಿದ್ದಿದ್ರೆ ನಾವು ಬೆಳೀತಾ ಇದ್ರಿ. ಬಟ್ ನಾವು ಪ್ರಯಾರಿಟಿ ಕೊಡ್ತಾ ಇದ್ದಿದ್ದು ನಮ್ಮ ಬಿಸ್ನೆಸ್ಗೆ. ನಾವು ಯೂಟ್ಯೂಬ್ನ ಒಂದು ಪ್ಯಾಷನೆಟ್ಟಾಗಿ ತೊಗೊಂಡಿದ್ದು ಬೈಕಿಂಗು. ನಾವು ಬೈಕ್ ಬೈಕಿಂಗಲ್ಲಿ ಪ್ಯಾಷನೆಟ್ ಇರೋದ್ರಿಂದ ಒಂದು ಯೂಟ್ಯೂಬ್ ಮಾಡೋಣ ಅಂದ್ಬಿಟ್ಟು ಇವತ್ತು ನಾನು ಒಂದೇ ಗೋಪ್ರೋ ಸೆವೆನ್ನು, ಹೀರೋ ಗೋಪ್ರೋ ಸೆವೆನ್ನಲ್ಲೇ ನಾನು ಅವತ್ತಿಂದ ಇವತ್ತವರೆಗೂ ವ್ಲಾಗ್ ಮಾಡ್ತಾ ಇರೋದು. ಸೊ ಇದರಲ್ಲೇ ಗೊತ್ತಾಗುತ್ತೆ ನಾನು ಯಾವುದೇ ಗ್ಯಾಜೆಟ್ಸ್ ಆಗಲಿ, ಯಾವುದು ಡ್ರೋನ್ ಆಗಲಿ ಅಥವಾ ತ್ರೀ ಸಿಕ್ಸ್ಟಿ ಆಗಲಿ ಇವ್ಯಾವೂ ತೊಗೊಂಡಿಲ್ಲ. ನಾನು ಜಸ್ಟು ನನ್ನ ಪಾಯಿಂಟ್ ಆಫ್ ವ್ಯೂ ಮಾತ್ರ ತೋರಿಸೋದು. ಸೊ ನಮಗೆ ಯೂಟ್ಯೂಬಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಸುಮ್ಮನೆ ನಮ್ಮದೊಂದು ಪ್ಯಾಷನ್ನು ಹಂಗೆ ಮಾಡ್ತಾಯಿದ್ರಿ, ಜನನೂ ಸಪೋರ್ಟ್ ಮಾಡಿದ್ರು. ಈಗ ನಾವು ಬಿಡಬೇಕು ಅಂತ ಅನ್ಕೊತೀವಿ, ಬಟ್ ತುಂಬ ಜನ ಏನು ಹೇಳ್ತಾರೆ ಗೊತ್ತಾ, ಐನೂರು ಸಾವಿರ ಸಬ್ಸ್ಕ್ರೈಬರ್ ತೊಗೊಳಕ್ಕೆ ಎಷ್ಟೋ ಜನ ಕಷ್ಟ ಬೀಳ್ತಾರೆ, ನಿಮಗೆ ಮೂವತ್ತೈದು ನಲ್ವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರೆ ಯಾಕೆ ಬಿಡ್ತೀರಾ ಅಂತ ಹೇಳೋದಕ್ಕೋಸ್ಕರ ಮಾತ್ರ ನಾವು ಈಗೂ ಅವಾಗವಾಗ ಒಂದೊಂದು ಎರಡೆರಡು ವೀಡಿಯೋಗಳ್ನ ಹಾಕ್ಕೊಂಡು ನಮ್ಮ ಚಾನಲ್ನ ಅಲೈವಾಗಿ ಇಟ್ಕೊಂಡಿದ್ದೀವಿ ಅಷ್ಟೇ. ಸೊ ಅವ್ನು ಮಿಲಿಯನ್ ಬಂತು, ನನಗೆ ಬರಲಿಲ್ಲ, ಈ ಯಾವ ಅಂಡೂರಿನೂ ನಮಗಿಲ್ಲ, ಅರ್ಥ ಆಯ್ತಾ? ಈ ಒಂದು ಕನ್ಸೆಪ್ಷನ್ನು ಅಥವಾ ಆ ನೆಗೆಟಿವ್ ಥಾಟು ತೆಗೆದಾಕ್ಬಿಡಿ. ಅವ್ನ ಪಾಡಿಗೆ ಅವ್ನು ಮಾಡ್ತಾನೆ, ನಮ್ಮ ಪಾಡಿಗೆ ನಾವು ಮಾಡ್ಕೊಂಡಿರ್ತೀವಿ, ನಾವು ಚೆನ್ನಾಗೇ ಇರ್ತೀವಿ. ಮಧ್ಯಕ್ಕೆ ಅಡ್ಡಿ ಅಳ್ಳಾಡ್ಸೋರು ಸ್ವಲ್ಪ ಅಳ್ಳಾಡ್ಸ್ಬಿಟ್ಟು ಹೋಯ್ತಾರೆ. ಸೊ ಇಷ್ಟು ನನ್ನ ಒಂದು ಈ ಮೆ ಕಮೆಂಟ್ಗೆ ಒಂದು ರಿಪ್ಲೈ. ಅದು ಬಿಟ್ಟು ನಮ್ಮ ಕಿತ್ತಡಿಯವರು ಹಾಕಿರೋದು ನೋಡಿದ್ದೀರಾಗಲೇ, ನಾನು ಅದ್ರ ಬಗ್ಗೆ ಏನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಆಯಿತಾ? ಸೊ ಇಷ್ಟು ನನ್ನ ಒಂದು ಇದು ಈ ಕಮೆಂಟ್ಗೆ ರಿಪ್ಲೈ. ಆಮೇಲೆ ಈ ವಿಡಿಯೋದಲ್ಲಿ ತುಂಬ ಜನ ಕಮೆಂಟ್ ಹಾಕ್ತೀರಾ, ಅಂಕಿ ವಿಡಿಯೋದಲ್ಲಿ ಹಂಗೆ ಮಾಡಿದೆ, ಆ ಥರ ಮಾತಾಡಿದೆ, ಈ ವಿಡಿಯೋದಲ್ಲಿ ಹಿಂಗೆ ಮಾತಾಡ್ತಾ ಇದೀಯಾ ಅಂತ. ಅವ್ರಿಗೆಲ್ಲ ಹೇಳೋದು ಒಂದೇ, ಟಾಂಗ್ ಕೊಡೋಕೆ ನಮಗೂ ಬರುತ್ತೆ, ನಿಮ್ಮ ಕಡೆಯವ್ರು ಟಾಂಗ್ ಕೊಟ್ಟರೆ ಏ, ನಮ್ಮ ಕಡೆ ಟಾಂಗ್ ಕೊಟ್ಟರೆ ಬೋನಾ, ಹಂಗೆಲ್ಲ ಆಗಲ್ಲ, ಅರ್ಥ ಆಯ್ತಾ? ಟಾಂಗ್ ಕೊಟ್ಟರೆ ನಾವು ಟಾಂಗ್ ಕೊಟ್ಟರೆ ಅದೇ ಥರನೇ ತೊಗೋಬೇಕು. ಸ್ಪೋರ್ಟಿವ್ ಆಗಿ ಕಾಂಪಿಟೇಟಿವ್ ಆಗಿ ಟಾಂಗ್ ಕೊಟ್ಟರೆ ನಾವು ತೊಗೋತೀವಿ, ಸ್ಪೋರ್ಟಿವ್ ಆಗಿ ತೊಗೋತೀವಿ. ಅದೇ ಥರ ನಾವು ಟಾಂಗ್ ಕೊಟ್ಟಾಗ ಸ್ಪೋರ್ಟಿವ್ ಆಗಿ ಸ್ಪೋರ್ಟಿವಾಗಿ ನೀವು ತೊಗೋಬೇಕಾಗತ್ತೆ ಅಷ್ಟೇ. ಇದರಿಂದ ಸುಮ್ಮನೆ ಕಮ್ಯುನಿಟಿನ ಹಾಳು ಮಾಡಬೇಡಿ, ಇದನ್ನು ಇಲ್ಲೇ ನಿಲ್ಲಿಸ್ಬಿಡಿ. ಬೇರೆದು ಯಾವ್ದಾನ ಇತ್ತು ಅಂತಂದರೆ ನಾನು ಸಮಜಾಯಿಷಿ ಕೊಟ್ಟಿದ್ದೀನಿ, ನನಗೆ ಯಾರ ಹತ್ರನೂ ಆನ್ಸರು ಕೇಳ್ತಾ ಇಲ್ಲ, ಯಾರೂ ನನಗೆ ಬಂದು ಸಮಜಾಯಿಷಿ ಕೊಡಿ ಅಂತಲೂ ಹೇಳ್ತಾ ಇಲ್ಲ. ಅದ ಸುಮ್ಮನೆ ಅಂಡು ಶಂಡುಗಳೆಲ್ಲ ತ ಬಂದು ಕಮೆಂಟ್ಗಳೆಲ್ಲ ಹಾಕಬೇಡಿ. ನೀವು ವೀಡಿಯೋ ಕರೆಕ್ಟಾಗಿ ಅರ್ಥ ಆಯ್ತಾ ಇದ್ದರೆ ಮಾತ್ರ ಕಮೆಂಟ್ ಹಾಕಿ. ಮತ್ತು ತುಂಬ ಜನಕ್ಕೆ ಸಪೋರ್ಟ್ ಮಾಡಿಲ್ಲ ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ತಿರಲ್ಲ, ನಿಮ್ಗೆ ನಮ್ಮ ಬಗ್ಗೆ ಏನು ಗೊತ್ತು ಹೇಳಿ, ನೀವೇ ಹೇಳಿ ನಮ್ಮ ಬಗ್ಗೆ ಏನು ಗೊತ್ತು? ನಾವು ಐದು ಸಬ್ಸ್ಕ್ರೈಬರ್ ಇರೋ ಸ್ಟೋರಿಗಳು ಶೇರ್ ಮಾಡಿದ್ದೀವಿ, ಸಾವಿರ ಸಬ್ಸ್ಕ್ರೈಬರ್ ಇರೋದು ಸ್ಟೋರಿ ಮಾಡಿದ್ದೀವಿ, ಸ್ಟೋರಿನ ಶೇರ್ ಮಾಡಿದ್ದೀವಿ, ಅವ್ರ ಯೂಟ್ಯೂಬ್ ಚಾನಲ್ನ ಶೌಟೌಟ್ಗಳು ಕೊಟ್ಟಿದ್ದೀವಿ. ಬಟ್ ಏನಂದರೆ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡೋಕ್ಕೆ ಸಾಧ್ಯ, ಅರ್ಥ ಆಯ್ತಾ? ದೊಡ್ಡ ಮಟ್ಟದಲ್ಲಿ ಇವಾಗ ನಾನೇನೋ ಶೌಟ್ ಔಟ್ ಕೊಟ್ಟೆ ಅಂದ್ಬಿಟ್ಟು ಅವ್ನು ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ಬಂದ್ಬಿಡುತ್ತೆ ಅಂತ ಅಲ್ಲ. ನಾವು ನಮ್ಮ ಕೈಲಿ ಏನಾಗುತ್ತೋ ಆ ಒಂದು ಹೆಲ್ಪ್ ಮಾಡಿದ್ದೀವಿ. ಇನ್ ಕೇಸ್ ನನ್ನ ನಾನು ಹೆಲ್ಪ್ ಮಾಡಿರೋ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಅಥವಾ ನಿಮ್ಮ ನನ್ನ ಕಡೆಯಿಂದ ಏನಾದರೂ ಒಂಚೂರಾದರೂ ನಿಮಗೆ ಹೆಲ್ಪ್ ಆಗಿದೆ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಯಾರು ಇವರೆಲ್ಲ ಹೇಳ್ತಾರಲ್ಲ ನೀವು ಯಾರೂ ಹೆಲ್ಪ್ ಮಾಡಲ್ಲ ಅಂತ, ಅಂಥವ್ರಿಗೆ ಅಟ್ಲೀಸ್ಟ್ ಗೊತ್ತಾಗುತ್ತೆ. ಆಯ್ತು, ಅರ್ಥ ಆಯ್ತಾ? ನಾವು ಸ್ಟೋರಿಗಳಲ್ಲಿ ಎಲ್ಲರ ಯೂಟ್ಯೂಬ್ದು ಚ ಯೂಟ್ಯೂಬ್ ವೀಡಿಯೋಸ್ಗಳ್ನು ಅಥವಾ ಅವ್ರನ್ನ ತುಂಬ ಜನ ಟ್ಯಾಗ್ ಮಾಡ್ತಾ ಇರ್ತೀವಿ ಅಥವಾ ತುಂಬ ಜನ ಸ್ಟೋರಿಗಳ್ನ ರೀಶೇರ್ ಮಾಡ್ತಾ ಇರ್ತೀವಿ. ನಮ್ಮ ಕಡೆಯಿಂದ ಏನಾಗುತ್ತೋ ಅದು ಸಪೋರ್ಟ್ ಮಾಡ್ತಾ ಇರ್ತೀವಿ. ಅದಾದಮೇಲೆ ಇನ್ನೊಂದು ಕಮೆಂಟ್ಗೆ ನಾನು ರಿಪ್ಲೈ ಕೊಡಲೇಬೇಕು ಅಂತ ಇದ್ದೀನಿ. ಅದು ಯಾವುದು ಗೊತ್ತಾ? ಇಲ್ಲಿ ಹಾಕಿರ್ತೀನಿ ನೋಡಿ. ಅವನು ಇದ್ದಾನಲ್ಲ Golden Throttle, ಯಾಕೆ ಅವ್ನಿಗೆ ಇನ್ನೂ ಬರೀ ತರ್ಟಿ ನೈನ್ ಸಬ್ಸ್ಕ್ರೈಬರ್ಸ್ ಅಂದರೆ ಇದ್ದಾರೆ ಅಂತ ಗೊತ್ತಾಯಿತು ಗೊತ್ತಾಯಿತು ಇವಾಗ ಚೈಲ್ಡ್ ನನ್ನ ಮಗ ಅಂತ ಹಾಕೋನೆ. ಲೇ ಕ್ಯಾಡ್ಬರೀಸ್, ನಾನು ಕ್ಲಚ್ ಹಿಡ್ದಾಗ ನೀನು ಇನ್ನೂ ಕೆಚ್ಚಲಲ್ಲಿ ಹಾಲು ಕುಡಿತಾ ಇದ್ದೆ. ಫಸ್ಟು ತುಟಿ ಒರೆಸ್ಕೊಂಬಂದು ಆಮೇಲೆ ಕಮೆಂಟ್ ಮಾಡು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲೇ ಮುಗ್ಸೋಣ. ನಮಸ್ಕಾರ.